ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅಪ್ಪ ಏನ್ರಿ ರಘುನಾಥ್ ಇವರೇನಾ? ಇವತ್ತಿನ ವಿಶೇಷ ಕಾರ್ಯಕ್ರಮ. ಅಪ್ಪ ಏನ್ರಿ ರಘುನಾಥ್ ಇವರೇನಾ ಅನ್ನುವಂಥದ್ದು ಏನಿದು ವಿಶೇಷ ಅಂತ ಅನ್ನಿಸ್ಬೋದು. ಈಗಾಗಲೇ ಅನೇಕ ದಿನಗಳಿಂದ ಒಂದಲ್ಲ ಒಂದು ಸುದ್ದಿಯನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಚುನಾವಣೆ ಕುರಿತಂತೆ ಮಾಡ್ತಾ ಬಂದಿದ್ದೇವೆ, ನಾವು ವರದಿಯನ್ನು ಮಾಡ್ತಾ ಇದ್ದೇವೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯನ್ನು ಬಯಸಿ ಇಬ್ಬರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ರಾಜ್ಯದಾದ್ಯಂತ ಸಾಕಷ್ಟು ಸಂಚಲನವನ್ನು ಸೃಷ್ಟಿಸತಕ್ಕಂಥವರು ರಘುನಾಥ್ ಎಸ್ ರವರು. ಕಳೆದ ಬಾರಿ ಕೇವಲ ನಾನೂರು ಮತಗಳ ಅಂತರದಿಂದ ಪರಾಭವಗೊಂಡಿದ್ದರೂ ಕೂಡ ಸಂಪರ್ಕವನ್ನು ಬಿಡದೆ ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ರಘುನಾಥ್ ಎಸ್ ರವರು ನಿನ್ನೆ ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರಕ್ಕೆ ಆಗಮಿಸಿದರು. ಸುಮಾರು ರಾತ್ರಿ ಒಂದು ಎಂಟು ಮುಕ್ಕಾಲು ಆಗಿತ್ತು. ರಾತ್ರಿ ಎಂಟು ಮುಕ್ಕಾಲು ಮಳೆ ಬರ್ತಾ ಇದೆ, ಮಳೆ ನಿಂತಿದೆ, ಮಳೆ ಬರ್ತಾ ಇದೆ, ಮಳೆ ನಿಂತಿದೆ. ಇಂತಹ ಸಂದರ್ಭದಲ್ಲಿ ಕೂಡ ನೂರಾರು ಜನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮತದಾರರುಗಳು, ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಘುನಾಥ್ರವರು ಆಗಮಿಸಿದಾಗ ಒಂದು ಸಮಾರಂಭ ನಡೆಯಿತು. ರಘುನಾಥ್ರವರು ಭಾಷಣವನ್ನು ಮಾಡಿದರು. ಅವರು ಭಾಷಣ ಮಾಡ್ತಿರಬೇಕಾದ್ರೆ ಅಲ್ಲಿ ಕುಳಿತಿದ್ದಂಥ ಕಡೆಗೆ ಒಂದಷ್ಟು ಕಡೆಗೆ ಏನೋ ಗೋಜಲು ಗೋಜಲು ಅನ್ನಿಸ್ತಾ ಇತ್ತೇನೋ ಅಂತ ನೋಡೋಣ ಅಂಥೇಳಿ ಸ್ವಲ್ಪ ಒಂದು ಕಿವಿಯನ್ನು ಅತ್ತ ಕೊಟ್ಟಾಗ ಕೇಳಿ ಬಂದಿದ್ದಿದು, ಅಪ್ಪ ಏನ್ರಿ ಇವರೇನ ರಘುನಾಥು, ಇವರೇನ ರಘುನಾಥು ಅನ್ನುವಷ್ಟರ ಮಟ್ಟಿಗೆ ಎಲ್ಲರೂ ಕೂಡ ಮನಸ್ಸಿನ ಒಳಗೆ ಅಕ್ಕಪಕ್ಕದವರು ಕೇಳಿಸುವಾಗೆ ಉದ್ಗಾರವನ್ನು ತೆಗಿತಾ ಇದ್ರು. ನಮ್ಗೆ ಆಶ್ಚರ್ಯ ಆಯಿತು, ಯಾಕೆ ಹೀಗೆ ಮಾತಾಡ್ತಾ ಇದ್ದಾರೆ ಅಂತ. ಕಾರ್ಯಕ್ರಮ ಮುಗಿಸಿ ಅವರೆಲ್ಲ ತೆರಳಿದ ಮೇಲೆ ಆ ಕೆಲವೊಬ್ಬರನ್ನ ನಾವು ಕೇಳಿದ್ವಿ, ಯಾಕೆ ಹಾಗೆ ಹೇಳ್ತಾ ಇದ್ರಿ ಅಂತ. ಅವ್ರು ಹೇಳಿದ್ರು, ಅಲ್ಲ ಸಾರ್, ಕಳೆದ ಬಾರಿ ಚುನಾವಣೆಗೆ ನಾನೂರು ಮತಗಳ ಅಂತರ ಸೋತಿರ್ತಕ್ಕಂಥ ರಘುನಾಥ್ರವರು ಯಾವುದೇ ಒಬ್ಬ ವ್ಯಕ್ತಿಯ ಸಾಧನೆ ಅಥವಾ ಸಾಧಿಸುವ ಶಕ್ತಿ ಇದೆಯೇ ಅಥವಾ ಸೇವಾ ಮನೋಭಾವ ಇದೆಯೇ ಅನ್ನುವಂಥದ್ದನ್ನು ಅವರ ಮುಖಲಕ್ಷಣದಲ್ಲಿ ತಿಳಿಯಬಹುದು. ಅವರು ನೋಡಿದಾಕ್ಷಣ ನಮಗೆ ಅನ್ನಿಸ್ತು ಒಂದು ಉತ್ತಮ ಅಭ್ಯರ್ಥಿ ಅಂತ. ಅವರು ಭಾಷಣವನ್ನು ಮಾಡ್ತಾ ನಾಲ್ಕು ವಿಭಾಗಗಳನ್ನಾಗಿ ಮಾಡ್ಕೊತಾ ಹೋದರು. ಒಂದು, ನಾನು ಅಪೀಲ್ ಮಾಡ್ತೇನೆ, ಚುನಾವಣೆ ಮತ ಕೊಡಿ ಅಂತ ಅಪೀಲ್ ಮಾಡ್ತೇನೆ ಅಂತ ಹೇಳಿದ್ರು. ಆಮೇಲೆ ನಾನೇ ಯಾಕೆ ಸ್ಪರ್ಧೆ ಮಾಡಿದ್ದೇನೆ ಅನ್ನುವಂಥದ್ದು ಸ್ಪಷ್ಟನೆಯನ್ನು ಕೊಟ್ಟರು. ನಮ್ಮ ಉದ್ದೇಶವೇನು ಅಂತ ಹೇಳಿದ್ರು. ಅದಾದ ಮೇಲೆ ಹಿಂದಿನವರ ಮೇಲೆ ಒಂದಷ್ಟು ಸಹಜವಾಗಿ ಚುನಾವಣೆ ಆಗಿರೋದ್ರಿಂದ ಒಂದಷ್ಟು ಅವ್ರ ಮೇಲೆ ಮಾತಾಡಬೇಕಾಗತ್ತೆ ಅಂಥೇಳಿ ಅದನ್ನು ಕೂಡ ಮಾತನಾಡಿದ್ರು. ನಾಲ್ಕು ಭಾಗಗಳಾಗಿ ವಿಂಗಡಿಸಿ ಮಾತನಾಡಿದ ನಂತರೊಳಗೆ ಅವರಲ್ಲಿರ್ತಕ್ಕಂಥ ಇಚ್ಛಾಶಕ್ತಿಯನ್ನು ಗಮನಿಸಿದಾಗ, ಅಪ್ಪ ಇವರೇನ ರಘುನಾಥು, ಇವರು ಹೋತ್ಸವೇ ಬರಬೇಕಾಗಿತ್ತಲ್ವಾ ಅಂತ ನಮಗೆ ಅನ್ನಿಸ್ತು ಸರ್, ಅಷ್ಟೇ, ಬೇರೆ ಏನಿಲ್ಲ ಅಂದರು. ನಿಜ, ರಘುನಾಥ್ರವರು ಕೆಂಗೇರಿ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತಯಾಚನೆ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಹೇಳಿದರು. ಹೇಳಿದಂಥ ಒಂದೆರಡು ವಿಚಾರವನ್ನು ನಿಮ್ಮ ಗಮನಕ್ಕೆ ತಂದು ಅವ್ರು ಏನು ಹೇಳಿದ್ರು ಅನ್ನುವಂಥದ್ದು ನಿಮಗೆ ಮತ್ತೆ ಒಂದು ವಿಡಿಯೋವನ್ನು ಪ್ರದರ್ಶನವನ್ನು ಮಾಡ್ತೇನೆ.
ಅವ್ರು ಹೇಳಿದ್ರು, ನಾನು ಕಳೆದ ಬಾರಿ ಕಡಿಮೆ ಮತದಿಂದ ಸೋತೆ, ಅದಕ್ಕೆ ನಾನಾ ಕಾರಣಗಳಿರ್ಬೋದು, ಈ ಬಾರಿ ದಯವಿಟ್ಟು ನನಗೆ ಆಯ್ಕೆಯನ್ನು ಮಾಡಿಕೊಡಿ ಅನ್ನುವಂಥ ಮನವಿಯನ್ನು ಮಾಡಿದ್ರು. ಬ್ರಾಹ್ಮಣ ಸಭೆದೊಳಗೆ ಕನಿಷ್ಠ ಒಂದು ನೂರು ಕೋಟಿ ರೂಗಳನ್ನು ಶಾಶ್ವತವಾಗಿರ್ತಕ್ಕಂಥ ಹಣವನ್ನು ಇಡಬೇಕು ಅನ್ನುವಂಥ ಕಲ್ಪನೆ ಇದೆ. ಮತ್ತೊಂದಷ್ಟು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಶಾಲಾ ಕಾಲೇಜುಗಳ ಆರಂಭವನ್ನು ಮಾಡಬೇಕು ಅಂತಕ್ಕಂಥ ಚಿಂತನೆ ಇದೆ. ಗಾಯತ್ರಿ ಮಂದಿರಕ್ಕೆ ಕೇವಲ ಒಂದಷ್ಟು ಆಸ್ತಿ ಮಾತ್ರ ಇದೆಯೇ ವಿನ ಗುರುತಿಸುವಂಥ ಬಹುದೊಡ್ಡ ಆಸ್ತಿಗಳಿಲ್ಲ. ಸ್ವಂತ ಕಟ್ಟಡವನ್ನು ಏನು ಕಟ್ಟಬೇಕು ಅಂತ ಬಹು ದಿವಸಗಳಿಂದ ಬೆ ನೆನೆಗುದಿಯಲ್ಲಿದೆ, ಅದನ್ನು ನಾನು ಅವಧಿಯಲ್ಲಿ ಪೂರ್ಣ ಮಾಡ್ತೀನಿ ಅಂತ ಹೇಳಿದ್ರು. ಈ ರೀತಿ ಅವರು ಹೇಳಿದಂಥ ಮಾತುಗಳನ್ನು ಎಲ್ಲರೂ ಕೂಡ ಆಲಿಸಿ ಸಹಜವಾಗಿ ಚುನಾವಣೆ ಹೇಳ್ತಾ ಇದ್ದಾರೇನೋ ಅಂತ ಅಂದ್ಕೊಂಡ್ರು. ಆದರೆ ಅವ್ರು ಏನು ನನ್ನ ಉದ್ದೇಶ ಇದೆ ಅನ್ನುವಂಥದ್ದನ್ನು ಹೇಳಿದಾಗ ಎಲ್ಲರಿಗೂ ನಿಜ ಅಂತ ಅನ್ನಿಸ್ತು. ಇದೆಲ್ಲ ಆದಮೇಲೆ ಈ ಬಾರಿ ನನಗೆ ಮತ ಕೊಡಿ, ಅವ್ರಿಗೆ ಕೊಡಬೇಕಡಿ ಅಂತ ಹೇಳಲಿಲ್ಲ ಅವರು. ಪ್ರತಿಸ್ಪರ್ಧಿ ಸಹಸ್ಪರ್ಧೆ ಬಗ್ಗೆ ಹೇಳಲಿಲ್ಲ. ಆದರೆ ಈಗ ಪ್ರಸ್ತುತ ಇರುವಂತಹ ಅಶೋಕ ಹಾರ್ನಳ್ಳಿಯವರು ಇಷ್ಟು ವರ್ಷ ಇದ್ರಲ್ಲ, ಏನು ಸಾಧನೆಯನ್ನು ಮಾಡಿದ್ರು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳನ್ನು ಮತದಾರರ ಮುಂದೆ ಇಟ್ಟರು. ಅಭಿಜಾತೆ ಎನ್ನುವಂಥ ಒಂದು ಬಹುದೊಡ್ಡ ಮಹಿಳಾ ಕಾರ್ಯಕ್ರಮವನ್ನು ಮಾಡಿದ್ರು. ಪ್ರಚಾರ ಸಾಕಷ್ಟು ಆಯಿತು. ಆದರೆ ಮೂವತ್ತ ಐದು ಲಕ್ಷ ರೂಪಾಯಿಗಳನ್ನು ನಷ್ಟ ಆಯಿತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ. ಅದರ ಪ್ರಶ್ನೆ ಮಾಡೋದಕ್ಕೆ ಸರ್ವಸದಸ್ಯ ಸಭೆಯಲ್ಲಿ ಹೋದಾಗ ಗುಂಡಾಗಳನ್ನು ಮಾಡಿದ್ರು ಅನ್ನುವಂಥ ಒಂದಷ್ಟು ಮಾತುಗಳನ್ನು ಆಡಿದ್ದಾರೆ. ಪ್ರಶ್ನೆ ಮಾಡುವ ಹಕ್ಕಿಲ್ಲವೇ? ಮೂವತ್ತೈದು ಲಕ್ಷ ಯಾರ ಹಣ ಅದು? ಏನು ಸಾಧನೆ ಆಗಿದೆ? ಒಂದು ಕೋಟಿ ರೂಪಾಯಿ ಹಣ ರಾಘವೇಂದ್ರ ಬ್ಯಾಂಕಲ್ಲಿ ಮುಗಿದೋಗಾಗಿದೆ ಕತೆ. ಈ ರೀತಿಯಾಗಿ ಅವರು ಹೇಳ್ತಾ ಹೋದರು. ಏನಾಗಿದೆ, ನಾನೇನು ಮಾಡ್ತೀನಿ, ನನಗೆ ಲಕ್ಷ್ಮೀಕಾಂತ್ರವರು ಯಾಕೆ ಬೆಂಬಲವನ್ನು ಕೊಟ್ಟರು, ಬಿ ಎನ್ ವಿ ಸುಬ್ರಹ್ಮಣ್ಯ ಅವರ ತಂಡ ನನಗೆ ಯಾಕೆ ಬೆಂಬಲವನ್ನು ಕೊಟ್ಟರು, ಸಿ ವಿ ಎಲ್ ಶಾಸ್ತ್ರಿ ಅವರ ತಂಡ ನನಗೆ ಯಾಕೆ ಬೆಂಬಲವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಎಳೆ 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 ಎಳೆಯಾಗಿ ಬಿಡಿಸಿಟ್ರು. ರಘುನಾಥ್ರವರು ಹೇಳ್ತಾ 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 ಇದ್ದರೆ ರಾತ್ರಿ ಒಂಬತ್ತು ಗಂಟೆ ಆಗಿದೆ, ಹೊರಗಡೆಗೆ ಮಳೆ ಬಂದು ನಿಂತಿದೆ, ಪಾಪ ಬ್ರಾಹ್ಮಣರು ಲೇಟ್ ಆಗಿದೆ. ಆದರೂ ಕೂಡ ಅಷ್ಟು ಜನರು ಕೂತು ಪಿನ್ ಡ್ರಾಪ್ ಸೈಲೆನ್ಸ್ ಒಳಗೆ ಅವರು ಭಾಷಣವನ್ನು ಆಲಿಸಿ ಹೇಳಿದ್ರು, ನಿಮಗೆ ಈ ಬಾರಿ ಖಂಡಿತವಾಗಿಯೂ ಅಧ್ಯಕ್ಷ ಗಾದಿ ಒಲಿದೇ ಒಲಿಯುತ್ತೆ, ಗಾಯತ್ರಿ ಮಾತೆಯ ಆಶೀರ್ವಾದವಿದೆ ಅಂತ ಹೇಳಿದ್ರು. ಹಾಗಾಗಿ ಅಪ್ಪ ಏನ್ರಿ ರಘುನಾಥ್ ಇವರೇನಾ ಅಂತ ಪ್ರಶ್ನೆ ಮಾಡಿದಂಥದ್ದು. ಅದಕ್ಕೆ ಪೂರಕ ಅಂದರೆ ರಘುನಾಥ್ ಒಂದು ಮಾತನ್ನು ಹೇಳಿದ್ರು, ಕಳೆದ ಬಾರಿ ನಾನು ಸ್ಪರ್ಧೆಯನ್ನು ಮಾಡಿದ್ದಾಗ ಯಾರೋ ವ್ಯಕ್ತಿ ರಘುನಾಥ್ ಯಾರ್ರೀ, ಅವ್ರಿಗೆ ಹೆಸರೇ ಇಲ್ಲ ರೀ ಅಂದಂತಹ ಅಶೋಕ್ ಹಾರ್ನಳ್ಳಿಯವರ ವಿರುದ್ಧ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಅವತ್ತು ನನಗೆ ಹೆಸರು ಇರಲಿಲ್ಲ ನಿಜ, ಆದರೆ ಅವರ ತಲೆಯೊಳಗೆ ಐದು ಸಾವಿರ ಹತ್ತು ಸಾವಿರ ಮತಗಳ ಅಂತರದಿಂದ ನಾನು ಗೆಲ್ತೀನಿ ಅಂತ ಅಂದ್ಕೊಂಡಿದ್ರು. ಹೆಸರೇ ಗೊತ್ತಿಲ್ಲದ, ಹೆಸರೇ ಇಲ್ಲದ ನಾನು ಕೇವಲ ನಾನ್ನೂರು ಮತಗಳ ಅಂತರದಿಂದ ಸೋತೆ. ಇವತ್ತು ನನಗೆ ಹೆಸರು ಏನಿದೆ, ನಿಮ್ಮಿಂದ ನನಗೆ ಆ ಹೆಸರಿದೆ, ನಾನು ಈ ಬಾರಿ ನಿಜಕ್ಕೂ ಅತಿ ಹೆಚ್ಚು ಮತಗಳಿಂದ ಗೆಲ್ತೀನಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಹೆಸರಿಲ್ಲದ ವ್ಯಕ್ತಿ ಅಂದು ಇಂದು ಹೆಸರು ಮಾಡಿ ನಿಂತಿದ್ದಾರೆ. ಹೆಸರು ಉಸಿರಿರುವವರೆಗೂ ಅಲ್ಲ, ಉಸಿರಿನ ನಂತರವೂ ಹೆಸರು ಶಾಶ್ವತವಾಗಿರುವಂಥ ಕೆಲಸವನ್ನು ಮಾಡೋದಕ್ಕೆ ರಘುನಾಥ್ ಮುಂದಾಗಿದ್ದಾರೆ. ಅವರ ವಿವರವನ್ನು ಕೊಟ್ಟರು.
ಮಾಡ್ತಕ್ಕಂತಹ ಸನ್ಮಾನ್ಯ ಶ್ರೀ sudhindra kumar ಅವರೇ, ಎಲ್ಲ ಆತ್ಮೀಯ ವಿಪ್ರಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಚುನಾವಣೆ ಪ್ರಚಾರ, ಬ್ರಾಹ್ಮಣ ಮಹಾಸಭಾ ಚುನಾವಣೆ, ಅಧ್ಯಕ್ಷರ ಚುನಾವಣೆ, ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ. ಇವತ್ತು ಬೆಂಗಳೂರಿನಲ್ಲಿ ಇವತ್ತು ನಮ್ದು ಎರಡನೇ ಸಭೆ. ಈಗ ತಾನೇ ಬಡಗನಾಡು ಸಂಘ ಶೇಷಾದ್ರಿಪುರದಲ್ಲಿ ಒಂದು ಸಭೆ ಇತ್ತು, ಅದು ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಗೆ ಇಂದಿರಾನಗರದಲ್ಲಿ ಕೆ ಆರ್ ಪುರಂ ಭಾಗದವರೆಲ್ಲ ಒಂದು ಸಭೆ ಮಾಡಿ, ಅಲ್ಲಿಂದ ಕೋಲಾರಕ್ಕೆ ಹೋಗಿ, ಅಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗಿ, ಬಡಗನಾಡು ಸಂಘಕ್ಕೆ ಬಂದು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಹಾಗಾಗಿ ನಮ್ಮ ಈ ಒಟ್ಟು ಪ್ರಚಾರಗಳು ಮತ್ತೊಂದು ಎಲ್ಲ ಆಲ್ಮೋಸ್ಟ್ ಬೆಳಗ್ಗೆ ಏಳು ಗಂಟೆಗೆ ಶುರು ಆದರೆ ನಮ್ಮದು ಕಾರ್ಯಚಟುವಟಿಕೆಗಳು ಕನ್ಕ್ಲೂಡ್ ಆಗ್ಬೇಕಾದ್ರೆ ಆಲ್ಮೋಸ್ಟ್ ಹನ್ನೆರಡು ಗಂಟೆ ರಾತ್ರಿ. ಸೊ ಇದು ದಿನ ನಡೀತಾ ಇರುವಂಥದ್ದು. ಯಾಕೆಂದ್ರೆ ಇನ್ನು ಟೈಮ್ ಇಲ್ಲ, ಇನ್ನು ಎಂಟು ದಿನ ಇದೆ ಅಷ್ಟೇ. ಸೊ ಇನ್ನು ಎಂಟು ದಿನ ಆದ ನಂತರ ಇಷ್ಟೊತ್ತಿಗಾಗಲೇ ಕೌಂಟಿಂಗ್ ಇರುತ್ತೆ, ಅನೇಕರದು ಜಿಲ್ಲಾ ಪ್ರತಿನಿಧಿಗಳ ರಿಸಲ್ಟ್ಗಳು, ಫಲಿತಾಂಶಗಳು ಹೊರಗಡೆ ಬಂದ್ಬಿಟ್ಟಿರುತ್ತೆ. ಮೇ ಬಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಜಿಲ್ಲಾಧ್ಯಕ್ಷರ ಫಲಿತಾಂಶ ಕೂಡ ಬರುವಂಥದ್ದು. ತಾವೆಲ್ಲ ಇಂಥ ಒಂಬತ್ತು ಗಂಟೆ ಆಗಿರುವಂಥ ಹೊತ್ತಿನಲ್ಲಿ ಕೂಡ ಜಿಲ್ಲಾ ನಮ್ಮ ಈ ಕೆಂಗೇರಿ ಭಾಗದಲ್ಲಿ ಈ ಚುನಾವಣಾ ಪ್ರಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಪದಾಧಿಕಾರಿಗಳೆಲ್ಲರಿಗೂ ಕೂಡ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೀನಿ. ಯಾಕೆಂದ್ರೆ ಇಪ್ಪತ್ತಿನಲ್ಲಿ ಕೂತ್ಕೊಳ್ಳೋದೇ ಕಷ್ಟ. ಒಂದು ಎರಡು ಮೂರು ವಿಚಾರ. ಒಂದು, ಫಸ್ಟ್ ನಮ್ದು ಅಪೀಲ್, ಯಾಕಂದ್ರೆ ಮನವಿ, ನಾವು ಬಂದಿರೋ ವಿಚಾರನೇ ನಾವು ತಮ್ಮಲ್ಲಿ ಮನವಿ ಮಾಡಬೇಕು ಅಂತ ಹೇಳಿ. ನಾನು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೀನಿ, ಹಿಂದೆ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೆ. ಅಶೋಕ ಹರನಹಳ್ಳಿ ಅವ್ರಿಗೂ ನನಗೂ ತೀವ್ರ ಪೈಪೋಟಿಯಾಗಿತ್ತು. ಅವತ್ತು ನಾನೂರ ಐವತ್ತೈದು ಅಂತ ಮತಗಳ ಅಂತರದಲ್ಲಿ ಮಾತ್ರ ನಾವು ಪರಾಭವ ಪಟ್ಟಿದ್ದೆವು ಅಷ್ಟೇ. ಆದ್ರೆ ಆಗ್ಲೇ ನಮ್ಮ sudhindra kumar ಅವರು ಹೇಳಿದಾಗೆ ಅವತ್ತಿನ ದಿನ ಖಂಡಿತವಾಗ್ಲೂ ನನಗೆ ಯಾವುದೇ ರೀತಿಯಾದ ಅವತ್ತು ಸೋಲು ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಅವತ್ತೊಂದು ಮಾತು ಹೇಳಿದ್ರು ಅಶೋಕ್ ಹರನಹಳ್ಳಿ ಅವರು, who is this fellow I say, who is Raghunath? ಅವ್ನು ಯಾರು ಬಂದು ನಮ್ಮಿಂದ ನಮ್ಮ ವಿರುದ್ಧ ಚುನಾವಣೆ ನಿಂತಿದ್ದಾನೆ, ಹೆಸರಿಲ್ದವನು ಅವನು ಅಂತ ಒಂದು ನಮಗೆ ನಮಗೊಂದು ನಾಮಕರಣ ಮಾಡಿದ್ರು. ಹೆಸರಿಲ್ದವನು ಅಂತ ನಮಗೊಂದು ನಾಮಕರಣ ಮಾಡಿದ್ರು. ಅವ್ನು ಯಾರೋ ಬಂದು ನಿಂತು ಬಿಡಿ ನನ್ನ ಚುನಾವಣೆಗೆ, ಕನಿಷ್ಠ ಐದು ಸಾವಿರ ಮತಗಳ ಡಿಫರೆನ್ಸ್ ಅಲ್ಲಿ ಗೆಲ್ಲಲೇಬೇಕು ಅಂತ ಅವತ್ತು. ನಾವು ಖಂಡಿತವಾಗ್ಲೂ ಹೆಸರಿಲ್ಲದೆ ಅವರು ಯಾರಿಗೂ ಪರಿಚಯ ಇರಬೇಕು, ನಮ್ಮ ಪರಿಚಯನ ಎಲೆಕ್ಷನ್ ಮಾಡಿದ್ರೆ ಅಲ್ಲೇ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ನಮ್ ಕೆಲಸ ಮಾಡಿ ಆಲ್ಮೋಸ್ಟ್ ನಾನೂರ ಐವತ್ತಕ್ಕೆ ಡಿಫರೆನ್ಸ್ ಬಂದ್ವಿ. ಕಾರಣ ನಾನು ಸುಧೀರ್ sudhindra kumar ಅವ್ರಿಗೆ ಕೇಳ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ ಅವ್ರು ಈ ಗಾಯತ್ರಿ ಮಂತ್ರಕ್ಕೆ ಮಂದಿರಕ್ಕೆ ಅವತ್ತು ಕರ್ಕೊಂಡ್ ಬಂದಿದ್ರೆ ಅವತ್ತೇ ಗೆದ್ಬಿಡ್ತಾ ಇದ್ದ.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನನ್ನ ಜೊತೆ ಅವರೂ ಸ್ಟೇಟ್ ಆರ್ಗನೈಸ್ ಸೆಕ್ರೆಟರಿಗಳಾಗಿ ಅತ್ಯುನ್ನತವಾಗಿ ಸಂಘಟನೆ ಕೆಲಸಗಳ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಅತ್ಯಂತ ಸಂತೋಷವಾಗಿ ಇವತ್ತು ಮಾತನಾಡ್ತಾ ನಾನು ನೋಡಿದಾಗ, ನಾನು ಇಷ್ಟು ವರ್ಷ ಮಾಡಿದೆ, ಹಿರಿಯರು.
ಮತ್ತು ಅತ್ಯಂತ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಎಲ್ಲರ ಪ್ರೀತಿ ಗಳಿಸ್ಕೊಂಡಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ತಂಡವನ್ನು ನಾನು ಬೆಂಬಲಿಸಬೇಕು, ಅವರ ಮುಖಾಂತರ ನಾನು ಇಲ್ಲಿ ಸಂಘಟನೆ ಮಾಡಬೇಕಂತ ಒಂದು ಸಹೃದಯದಿಂದ ಅವ್ರು ಮಾಡಿದ್ರಲ್ಲ, ಅದಕ್ಕೆ ಅವ್ರಿಗೆ ನಾನು ಧನ್ಯವಾದ. ಆದರೆ ಅವರು ನಾನು ಪದತ್ಯಾಗ ಮಾಡಿದ್ದೀನಿ ಅಂತ ಅವರು ನಿವೃತ್ತರಾಗಿ ತಪ್ಪು ಅಸಡ್ಡೆಯಿಂದ ಕಾಣ್ತಾ ಇಲ್ಲ, ಅದು ಅವ್ರ ದೊಡ್ಡತನ. ಅದನ್ನ ಹಾಗೆ ಹೆಚ್ಚು ನೀವು ಇಲ್ಲದೇ ಇದ್ರೂ ಸಹ ಈ ಸಂಘದ ಹಿರಿಯರಿಗೆ ಸಂಪೂರ್ಣವಾದಂಥ ಸಹಕಾರ ಕೊಟ್ಟು ಈ ಒಂದು ಸಂಘವನ್ನು ಅತ್ಯಂತ ಬಲಿಷ್ಠವಾಗಿ ಮಾಡಬೇಕು. ಯಾಕೆಂದರೆ ಕೆಂಗೇರಿ ಉಪನಗರ ಇವತ್ತು ರಾಜ್ಯದ ನಮ್ಮ ಬ್ಯಾಂಗ್ಳೂರು ನಗರದಲ್ಲಿ ಇದಕ್ಕೆ ಆದಂಥ ಒಂದು ವಾಯ್ಸ್ ಸೃಷ್ಟಿಯಾಗಿದೆ. ಆ ದೃಷ್ಟಿಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಅತ್ಯಂತ ಪ್ರಬುದ್ಧರಾಗಿದ್ದಾರೆ, ಹಿರಿಯರಿದ್ದಾರೆ, ಸುಸಂ ಸುಸಂಸ್ಕೃತರು, ಸಂಸ್ಕಾರವಂತರಾಗಿದ್ದಾರೆ. ಆ ದೃಷ್ಟಿಯಿಂದ ಈ ಸಂಘ ಇನ್ನೂ ಹೆಚ್ಚು ಬಲಿಷ್ಠವಾಗಿ ಬೆಳೀಲಿ. ಈ ಒಂದು ಅದು ಸ್ವಂತ ಕಟ್ಟಡ, ಅದಂತ ನಿಜವಾಗ್ಲೂ ಸಂತೋಷ ತರ್ತಕ್ಕಂಥ ವಿಷಯ. ಎಷ್ಟೋ ಸಭೆಗಳಿದೆ, ಅವ್ರ ಪಾಪ ಇವತ್ತು ಬೇರೆ ಬೇರೆ ಯಾವುದೋ ಒಂದು ಬಾಡಿಗೆ ಮನೆಯಲ್ಲೋ ಅಥವಾ ಬೇರೆ ಏನೋ ಒಂದು ಬೇರೆ ಬೇರೆ ಜಾಗದಲ್ಲಿ ಮಾಡ್ತಕ್ಕಂಥ ಸಂಘಗಳು ಜಾಸ್ತಿ ಇದೆ. ಈ ಥರ ಸ್ವಂತ ಕಟ್ಟಡ ಇಟ್ಕೊಂಡು ಇಷ್ಟು ಬಲಿಷ್ಠವಾಗಿ ಮಾಡ್ತಾ ಇರ್ತಕ್ಕಂಥ ಸಂಘ ತುಂಬ ಅಪರೂಪ. ಅದರಲ್ಲಿ ಇದು ಒಂದು ಅಂತ ಹೆಮ್ಮೆಯಿಂದ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಮ್ಮೆಲ್ಲ ಕೇಂದ್ರ ಬಿಂದು ಸನ್ಮಾನ್ಯ ರಘುನಾಥ್ರವರು ರಘುನಾಥ್ರವರು ಹಿಂದಿನ ನಮ್ಮ sudhindra kumar ಅವರು ಹೇಳಿದಾಗೆ ಹಿಂದಿನ ಚುನಾವಣೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಅವರು ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡಿದ್ರು. ನಾನಾ ಕಾರಣದಿಂದ ಅವರು ನಾನು ಸುಮಾರು ಒಂದು ನಲವತ್ತು ವರ್ಷದ ಮೇಲ್ಪಟ್ಟು ಆತ್ಮೀಯರ ಸ್ನೇಹಿತರಾಗಿದ್ದರು ಸಹ ಕೆಲವು ಕಾರಣಗಳಿಂದ ನಾನು ಸಹ ಪ್ರತಿಸ್ಪರ್ಧಿಯಾಗಿ ಚುನಾವಣೆಯನ್ನು ನಿಲ್ಲಬೇಕಾಯಿತು. ತಾವೆಲ್ಲ ಅನೇಕರು ನನ್ನ ಬಂಧುಗಳು, ಆತ್ಮೀಯರು ಮತ್ತು ಹೃದಯವಂತರು ನನಗೆ ಅವತ್ತಿನ ದಿವಸ ಆಶೀರ್ವಾದ ಮಾಡಿದರು, ಅವ್ರಿಗೂ ಸಹ ಆಶೀರ್ವಾದ ಮಾಡಿದರು. ಆದರೆ ನಮ್ಮಿಬ್ಬರ ಒಂದು ಹಂಚಿಕೆಯಿಂದ ಪ್ರಸ್ತುತ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅರಳಿರವರು ಅಧ್ಯಕ್ಷರಾಗಲಿಕ್ಕೆ ಕಾರಣ ಆಯಿತು. ನಮ್ಮಿಬ್ಬರ ಮತವನ್ನು ನಾವು ಕ್ರೋಢೀಕರಿಸಿದರೆ ಬಹುಶಃ ಅವರು ತುಂಬ ಕೆಳ ಹಂತಕ್ಕೆ ಹೋಗಿ ಮತವನ್ನು ತಗೊಳ್ತಕ್ಕಂಥ ಸಂದರ್ಭ ಇತ್ತು. ಆದರೆ ಈ ಬಾರಿ ಈ ಬಾರಿ ನಾವು ವಿಚಾರ ಮಾಡಿದ್ವಿ.
ಕೆಂಗೇರಿ ಉಪನಗರ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ನಡೆದಂಥ ಸಮಾರಂಭದೊಳಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿರಿಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ ಆರ್ ಲಕ್ಷ್ಮೀಕಾಂತ್ರವರು ಕೂಡ ಮಾತನಾಡಿದರು. ಕಳೆದ ಬಾರಿ ನಾನು ಸ್ಪರ್ಧೆಯನ್ನು ಮಾಡಿದೆ, ಸ್ಪರ್ಧೆಯಿಂದ ಹಿಂದೆ ನಾನು ಸರಿದಿದ್ದರೆ ರಘುನಾಥ್ಗೆ ಅನುಕೂಲ ಆಗ್ತಿತ್ತು, ರಘುನಾಥ್ ಸರಿದಿದ್ದರೆ ನನಗೆ ಅನುಕೂಲ ಆಗ್ತಿತ್ತು, ನಮ್ಮಿಬ್ಬರ ಜಗಳ ಮೂರನೇವ್ರಿಗೆ ಲಾಭವಾಯಿತು, ಈ ಬಾರಿ ಅದು ಆಗೋದು ಬೇಡ ಅಂಥೇಳಿ ಮುಂಚಿತವಾಗಿ ನಾವು ಮಾತನಾಡಿಕೊಂಡು ರಘುನಾಥ್ ಅವರನ್ನು ಬೆಂಬಲಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಬೆಂಬಲ ರಘುನಾಥ್ರವರಿಗೆ ಇರಲಿ, ಅವ್ರು ನಿಮ್ಮ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಲಕ್ಷ್ಮೀಕಾಂತ್ರವರು ಹೇಳಿದರು. ಕೆಂಗೇರಿ ಬ್ರಾಹ್ಮಣ ಸಭಾದ ಬಗ್ಗೆ ಅತ್ಯಂತ ಶ್ಲಾಘನೀಯ ನುಡಿಗಳನ್ನು ಆಡಿದ್ರು. ಅದಾದಮೇಲೆ ಸಹಜವಾಗಿ ಬೆಂಗಳೂರು ಉತ್ತರಕ್ಕೆ ಎರಡು ಸ್ಥಾನಗಳಿಂದ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು, ಎರಡು ಸ್ಥಾನ ಇದೆ, ಅದು ರಘುನಾಥ ಪರವಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ನಾಗೇಶ್ ಹಾಗೂ ದಿಲೀಪ್ ಕುಮಾರ್ ಅಂತ. ದಿಲೀಪ್ ಕುಮಾರ್ ಬಂದಿರಲಿಲ್ಲ, ನಾಗೇಶ್ ಅವರು ಕೂಡ ಮನವಿಯನ್ನು ಮಾಡಿದ್ರು, ಭಾಷಣ ಮಾಡಲಿಲ್ಲ, ಅವರು ಕರಪತ್ರವನ್ನು ಕೊಟ್ಟು ಮತವನ್ನು ಹಾಕಲಿಕ್ಕೆ ಮನವಿಯನ್ನು ಮಾಡಿದ್ರು. ಬ್ರಾಹ್ಮಣ ಸಭಾದ ಅಧ್ಯಕ್ಷ ಆಗಿರ್ತಕ್ಕಂಥ ಪಿ ಆರ್ ರಮೇಶ್ ಅವರು ಮಾತನಾಡಿ, ಒಂದು ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡಬೇಕು ನೀವು ಅನ್ನುವಂಥ ಒತ್ತಾಯವನ್ನು ಮಾಡಿದ್ರು. ವೇದಿಕೆಯ ಮೇಲೆ ಕಾರ್ಯದರ್ಶಿ ಆರ್ ಎಸ್ ನಾಗರಾಜ್ರವರು ಉಪಸ್ಥಿತರಿದ್ದರು. ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂಥ ಬ್ರಾಹ್ಮಣ ಸಭಾದ ನಿಕಟಪೂರ್ವಾಧ್ಯಕ್ಷ ಶ್ರೀ ರಾಘವೇಂದ್ರ ಸೇವಾ ಸಮಿತಿ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಸ್ sudhindra kumar ಅವರು ಮಾತನಾಡಿ, ಚುನಾವಣೆ ಯಾಕಾಗ್ತಾ ಇದೆ, ರಘುನಾಥ್ರವರ ಆಯ್ಕೆ ಯಾಕಾಗುತ್ತೆ, ಯಾಕೆ ಬೇಕು ಅನ್ನುವಂಥದ್ದನ್ನು ಪೂರ್ಣ ವಿವರವನ್ನು ಕೊಟ್ಟರು. ಅದಾದಮೇಲೆ ವಿಶ್ವನಾಥ್ರವರು, ಕಾರ್ಯಕಾರಿ ಸಮಿತಿ ಸದಸ್ಯರು ವಿಶ್ವನಾಥ್ರವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿ ಅವ್ರು ಹೇಳಿದ್ರು, ರಘುನಾಥ್ರವರು ಮುಂದಿನ ಬಾರಿ ಅಧ್ಯಕ್ಷರಾಗಿಯೇ ಬರಬೇಕು ಅನ್ನುವಂಥ ಸಂಕಲ್ಪ ಗಾಯತ್ರಿ ದೇವಿಯ ಮುಂದೆ ನಾವು ಮಾಡಿದ್ದೇವೆ, ಬರ್ತಾರೆ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಶಿವಸ್ವಾಮಿಯವರು ವಂದನಾರ್ಪಣೆಯನ್ನು ಮಾಡಿದರು. ಕಾರ್ಯಕ್ರಮದೊಳಗೆ ಕೆಂಗೇರಿ ಬ್ರಾಹ್ಮಣ ಸಭಾದ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಉಪಾಧ್ಯಕ್ಷ ಡಾಕ್ಟರ್ ಅರುಣಾಚಲ ಅವರು, ಉಷಾ ಗುರುದತ್ ಅವರು, ಎಚ್ ಬಿ ಗುರುಮೂರ್ತಿ ಅವರು, ಶ್ರೀಕಂಠಮೂರ್ತಿ ಅವರು, ಎಚ್ ಕೆ ನಾರಾಯಣಸ್ವಾಮಿ, ಲಕ್ಷ್ಮೀಶ, ವಾಣಿ, ರಾಜೇಂದ್ರ, ರಾಮ್ಪ್ರಕಾಶ್, ಶ್ರೀನಿವಾಸ್ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರು. ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮದೊಳಗೆ ಒಂದು ವಿಶೇಷತೆಯೂ ಇತ್ತು. ಏನು ಅಂತಂದರೆ, ರಘುನಾಥ್ರವರನ್ನು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತವನ್ನು ಮಾಡಿದ ನಂತರ ಕಾರ್ಯಕಾರಿಯ ಸಮಿತಿಯ ಸದಸ್ಯರೆಲ್ಲರೂ ಕೂಡ ಒಬ್ಬೊಬ್ಬರೇ ಬಂದು, ವಿವಿಧ ಪದಾಧಿಕಾರಿಗಳು ಒಬ್ಬೊಬ್ಬರೇ ಬಂದು, ಬೇರೆ ಬೇರೆ ಸಂಘಟನೆಯ ಪ್ರಮುಖರು ಒಬ್ಬೊಬ್ಬರೇ ಬಂದು ಒಂದೊಂದು ಪುಷ್ಪಗುಚ್ಛವನ್ನು ನೀಡಿ ಶುಭವನ್ನು ಹಾರೈಸಿ ಹಿರಿಯರು ಆಶೀರ್ವಾದವನ್ನು ಮಾಡಿ ನಿಮ್ಮ ಆಯ್ಕೆ ಖಚಿತ ಅಂತ ಹೇಳಿದ್ದು ಒಂದು ವಿಶೇಷವಾಗಿದ್ದಂಥದ್ದು. ಕಾರ್ಯಕ್ರಮಕ್ಕೂ ಮುನ್ನ ಪ್ರಮುಖರು ಒಂದಿಬ್ಬರು ರಾಮಚಂದ್ರ ಅವರು, ಮೀನಾಕ್ಷಿ ಅವರು ಒಂದಷ್ಟು ಮಾತನಾಡಿದ್ರು. ನಮ್ಮ ನಡೆ ನುಡಿಗಳು ಹೇಗಿರಬೇಕು, ಬ್ರಾಹ್ಮಣ್ಯವನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ಹೇಳಿದರು. ಇದಿಷ್ಟು ಕಾರ್ಯಕ್ರಮ ಕೆಂಗೇರಿ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ನಡೀತು. ನಡೆಯೋದರ ಮೂಲಕವಾಗಿ ರಘುನಾಥ್ರವರು ಹದಿಮೂರರ ನಂತರವೂ ಮತ್ತೆ ಬರಬೇಕು, ಅಭಿನಂದನೆಯನ್ನು ಸ್ವೀಕರಿಸಲಿಕ್ಕೆ ಬರಬೇಕು ಅನ್ನುವಂಥ ಆಶೀರ್ವಾದದ ಮಾತುಗಳು ಆಯಿತು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದೇ ಇವತ್ತಿನ ವಿಶೇಷ. ಅಪ್ಪ ಏನ್ರಿ ರಘುನಾಥ್ ಇವರೇನಾ ಇವರೇನಾ ಅಂತ ಹದಿಮೂರಕ್ಕೆ ಮತ್ತೆ ಗೊತ್ತಾಗತ್ತೆ ಅಂತ ಹೇಳ್ತಾ ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.